ಮಾಟ ಮಂತ್ರ ಆಗಿದ್ರೆ ಬೆಳ್ಳುಳ್ಳಿಯಿಂದ ಸುಲಭವಾಗಿ ಕಂಡುಹಿಡಿಯಬಹುದು. ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ. ಮಾಟ ಮಂತ್ರ ಪ್ರಯೋಗ ಆಗಿದ್ರೆ ಮನುಷ್ಯ ತುಂಬ ವೀಕ್ ಆಗ್ತಾನೆ. ನಿದ್ದೆಯಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತದೆ. ಮೇಲೆ ಯಾರೋ ಕೂತಿರೋ ಹಾಗೆ ತುಂಬ ಭಾರ ಅಂತ ಅನಿಸುತ್ತೆ. ಊಟ ಸರಿಯಾಗಿ ಮಾಡುವುದಿಲ್ಲ. ಈ ಎಲ್ಲ ಸೂಚನೆಗಳು ಅಪರೂಪ, ಆದರೆ ಪರವಾಗಿಲ್ಲ. ಆದರೆ ಪದೇ ಪದೇ ಆಗ್ತಿದ್ರೆ, ನಿಮ್ಮ ಮನೆಯ ಸುತ್ತಮುತ್ತ ಬೆಕ್ಕು ಪದೇ ಪದೇ ಅಳುತ್ತಿರುವುದೇನಾದರೂ ಕಂಡರೆ ಹೆಚ್ಚು ಸಾಲದ ಹೊರೆ, ಆದಾಯ ಇದ್ದರೂ ಸಹ ಸಾಲದ ಹೊರೆ, ಕಷ್ಟ ನಷ್ಟಗಳು, ಕೈ ಹಾಕಿದ ಕೆಲಸ ಬಿಸಿನೆಸ್ ನಷ್ಟವಾಗುವುದು, ಈ ರೀತಿ ಎಲ್ಲ ಆಗುತ್ತಿದ್ದರೆ ಇದೆಲ್ಲ ಮಾಟ ಮಂತ್ರದ ಸೂಚನೆಗಳಾಗಿರುತ್ತವೆ. ಹೊರಗಿನವರು ಹಿತಶತ್ರುಗಳು ಕೂಡ ಇದನ್ನು ಮಾಡಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ನಮ್ಮ ದೇಹದಲ್ಲಿ 7 ಚಕ್ರಗಳಿರುತ್ತದೆ. ಅದು ಬ್ಲಾಕ್ ಆದಾಗ ಅನಾರೋಗ್ಯ, ಸಿಟ್ಟು, ಆವೇಶ ಹಾಗೂ ನೆಗೆಟಿವಿಟಿ ಮಾಟ ಮಂತ್ರ ಬೇಗ ತಗುಲುತ್ತದೆ. ಇನ್ನು ಮಾಟ ಮಂತ್ರ ಆಗಿದ್ರೆ ಸುಲಭವಾಗಿ ಹೇಗೆ ಕಂಡುಹಿಡಿಯುವುದು ಎಂದರೆ, ಒಂದು ತಾಜಾವಾಗಿರುವ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಬೇಕು. ಯಾವುದೇ ತರಹದ ಡ್ಯಾಮೇಜ್ ಅಥವಾ ಒಣಗಿರುವುದು ಇರಬಾರದು. ಒಂದು ಬೆಳ್ಳುಳ್ಳಿ ಗಡ್ಡೆಯಲ್ಲಿ ಬರೀ ಒಂದು ಎಸಳು ಮಾತ್ರ ತೆಗೆದುಕೊಳ್ಳಿ. ಅದರ ಸಿಪ್ಪೆ ಬಿಡಿಸಿ ಅದನ್ನು ರಾತ್ರಿ ಮಲಗುವ ವೇಳೆ ತಲೆ ದಿಂಬಿನ ಹತ್ತಿರ ಅಥವಾ ಪಕ್ಕದಲ್ಲಿ ಇಟ್ಟುಕೊಂಡು ಮಲಗಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಬೆಳ್ಳುಳ್ಳಿಯ ಎಸಳು ಒಣಗಿದ್ದರೆ ಅಥವಾ ಕೆಟ್ಟ ವಾಸನೆ ಬರುತ್ತಿದ್ದರೆ, ನೀರು ಬಿಟ್ಟಿದ್ದರೆ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂತ ತಿಳಿದುಕೊಳ್ಳಬಹುದು. ಚಿಕ್ಕ ಮಕ್ಕಳಿಗೆ ಎಷ್ಟೇ ಊಟ ಮಾಡಿಸಿದರೂ ಸಣ್ಣಗಿರುತ್ತಾರೆ, ಬೆಳವಣಿಗೆ ಇರುವುದಿಲ್ಲ. ತೀರಾ ಸಣ್ಣಗಿದ್ದರೆ ಅನಾರೋಗ್ಯ ಕಾರಣ ದೃಷ್ಟಿಯಾಗಿದೆ ಎಂದು ತಾಯತ ಹಾಕಿಸುತ್ತಾರೆ ಅಥವಾ ದೃಷ್ಟಿ ನಿವಾರಿಸುತ್ತಾರೆ. ಆದರೆ ಇದಕ್ಕೆ ತಾಜಾವಾದ ಬೆಳ್ಳುಳ್ಳಿ 5 ಎಸಳುಗಳನ್ನು ಕಪ್ಪು ದಾರದಲ್ಲಿ ಕಟ್ಟಿ 5 ಗಂಟು ಮಾಡಿ ಮಗುವಿನ ಕುತ್ತಿಗೆಗೆ ಕಟ್ಟುತ್ತಾ ಬನ್ನಿ. ಪ್ರತಿ ಮಂಗಳವಾರ 9 ವಾರ ಮಾಡುತ್ತಾ ಬನ್ನಿ. ಪ್ರತಿ ವಾರ ಬದಲಿಸುತ್ತಾ ಇರಬೇಕು. ಇದರಿಂದ ಮಗುವಿನ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ, ಆರೋಗ್ಯ ಕೂಡ ಚೆನ್ನಾಗಿ ಇರುತ್ತೆ. ಬೆಳ್ಳುಳ್ಳಿಯಲ್ಲಿ ನಕಾರಾತ್ಮಕ ಕೆಟ್ಟ ಶಕ್ತಿಯನ್ನು ಎಳೆದುಕೊಳ್ಳುವ ಅದ್ಭುತ ಶಕ್ತಿ ಇದೆ ಮತ್ತು ಪ್ರಯೋಗ ಆಗಿದ್ದರೆ ಸುಲಭವಾಗಿ ತಿಳಿಸುತ್ತದೆ. ವೀಕ್ಷಕರೇ, ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.